ಇಲ್ಲೊಂದು ಮೀಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಬನ್ನಿ ಬನ್ನಿ ಮೇಡಮ್. ಬೆಳಗ್ಗೆ ಬಂದ್ರ
ಹಾಂ ಸರ್. ಸರ್, ನೀವು ಬೀಗರೇ ಬಂದ್ಬಿಟ್ರಿ ಸರ್, ಬೀಗರೇ.
ಸ್ಟಾರ್ಟ್ ಮಾಡಿದೆ ಸ್ಟಾರ್ಟ್ ಮಾಡಿಸಿ. ಹಾಸ್ಟೆಲ್ ಒಂದು ಭಾಳ ಅವಶ್ಯಕತೆ ಇತ್ತು ಅಲ್ಲಿ
ಹಾಂ ಸರ್.
ಏನಂದ್ರೆ ಸ್ವಲ್ಪ ವೇಸ ಕಡಿಮೆ ಆಯ್ತು.
ಹೌದು ಸರ್, ಜಾಗ.
ಒಂದು 10-15 ಎಕರೆ ಲ್ಯಾಂಡ್ ಆಗಿದ್ರೆ ಚೆನ್ನಾಗಿತ್ತು.
ಹೌದು ಸರ್.
ಇಷ್ಟು ಸಿಟಿಗೆ ಹತ್ತಿರ ಇರುವಂಥದ್ದು ಲ್ಯಾಂಡ್ ಎಲ್ಲಿ ಸಿಗಲ್ಲ ಅಂತ.
ಇಲ್ಲಿ ಭಾಳ ಲ್ಯಾಂಡ್ ವ್ಯಾಲ್ಯೂ ಭಾಳ
ಬನ್ನಿ, ಮದುವೆ ಬರ್ರಿ.
ಭಾಳ.
ವಿಜ್ಞಾನ ಸೈನ್ಸ್ ಇದೆ ಸರ್, ಅವರು ಡೈರೆಕ್ಟರ್ ಸರ್.
ಲಾಸ್ಟ್ ಟೈಮ್ ಇದ್ದೇ
ಹೊಸ ಹೊಸ ಬುಕ್ಕು, ಹೊಸ ಹೊಸ ಇದು ಹುಡುಗರಿಗೆ ಏನು ಬೇಕು ಅಂತೆಲ್ಲ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಕೊಡ್ರಿ.
ಹ್ಞೂ.
ಈ ಸಲ ನಮ್ಮದು KKRDB ಭಾಳಷ್ಟು ದುಡ್ಡಿದೆ.
ಎಸ್
25% ಆಫ್ the overall ಬಜೆಟ್ನಲ್ಲಿ ಎಜುಕೇಷನ್ಗೆ ಇಟ್ಬಿಡಿ ಎಲ್ಲ.
ಸರ್, 25%.
ಹಾಂ, 5,000 ಕೋಟಿಗೆ 25%.
Education sector.
Education ಸೆಕ್ಟ್ರಿ ಪ್ರೈಮರಿಲಿ ಹಿಡಿದು PGವರೆಗೂ ಏನಾದರೂ ಸ್ಕೀಮ್ಗಳು ತಗೋಬೋದು.
ಆಯ್ತು ಸರ್. ಎಸ್
ಅದರಲ್ಲೇ ಒಂದು 10 ಕೋಟಿ ಅಪ್ರೂವಲ್ ಮಾಡಿಸಿರೋದು.
ಎಸ್ ಸರ್. ಈಗ ಈ ಸ್ನಾತಕೋತ್ತರ ಕೇಂದ್ರ ಸ್ಟಾರ್ಟ್ ಆಗಿಂದ ಸರ್, ಹಾಸ್ಟೆಲ್ದು ಒಂದು ಪಾರ್ಸೆಲ್ ಅಂತ ಹೇಳಿದ್ದೀವಿ ಸರ್.
ಹಾಸ್ಟೆಲ್ ಆಯ್ತು, ಕಂಪ್ಲೀಟ್ ಆಗಿದೆ ಈಗ.
ಹಾಂ ಸರ್, ಹಾಸ್ಟೆಲ್ದಾದರೆ ಸ್ವಲ್ಪ
ಡಿಸೈನ್ ಪ್ಲಾನ್ ಎಲ್ಲ ಅಪ್ರೂವಲ್ ಆಗಿ ರೋಡು ಒಂದು 9 ಕೋಟಿ ಹಾಸ್ಟೆಲ್.
ಎರಡು ಸಲ ಅವ್ರನ್ನ ಭೇಟಿ ಮಾಡಿದ್ದೀನಿ ಸರ್. ಖಂಡ್ರೆ ಅವ್ರಿಗೂ ಕಂಡು ಹೇಳಿದ್ದೀವಿ ಸರ್. ಅವರು ಸ್ವಲ್ಪ ಹೇಳಿದ್ರು ನಮಗೆ ಬೀದರ್ದು ಒಂದು ಚೆನ್ನಾಗಿ ಆಗ್ತದೆ ಸೆಂಟರ್.
ಈಗ ನಮ್ಮ ಪೂರ ಓವರ್ ಆಲ್ ಕ್ಯಾಂಪಸ್ ಡೆವಲಪ್ಮೆಂಟ್ ಇದೆ ಸರ್. 70 ಕೋಟಿ ಪ್ರಪೋಸಲ್ ಇದೆ ಸರ್.
ಹಾಂ,
ತಾವು ಇದು ಮಾಡ್ತಾರೆ. ಯಾಕಂದ್ರೆ ನಮ್ಮವ್ರು ಮಾತಾಡಿದ್ರೆ ಸ್ವಲ್ಪ ಇದು ಆಗ್ತದೆ ಸರ್. ಖಂಡ್ರೆ ಸಾಹೇಬ್ರು ಕೊಟ್ಟಿವಿ ಸರ್ ಪ್ರಪೋಸಲ್, ಮತ್ತೊಂದು ಸಲ ಕೊಡ್ತೀವಿ ಸರ್. ತಾವು ಒಂದು ಸ್ವಲ್ಪ
ನಾವು
ಇನ್ನೊಂದ್ಸಲ ಅವ್ರಿಗೆ ಕೊಟ್ಬಿಡು.
ಅದು ಕೊಟ್ಟಿದ್ದೀವಿ ಸರ್ ಅವರು.
ಒಂದು ತಿಂಗಳ 2 ತಿಂಗಳ ಮೀಟಿಂಗ್ ಕರಿತಾರ, ಮತ್ತೆ ಅವಾಗ ಮಾತಾಡೋಕೆ ಅನುಕೂಲ ಆಗುತ್ತೆ.
ಹಾಂ ಸರ್. ಮತ್ತೆ ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಯಾವತ್ತು ಓಪನ್ ಖಂಡ್ರೆ
ಮ್ಯಾಕ್ರೋ ಪ್ಲಾನ್
ಅಲ್ಲ, ಈಗೆಲ್ಲ ಅವರೇ ಮಾಡ್ತಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮ್ಯಾಕ್ರೋ
ಅವ್ರನ್ನ ಭೇಟಿ.
ಹಾಂ ಸರ್, ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಚೇರ್ಮನ್ ಸರ್.
ಎಲ್ಲ ಅವರೇ ಮಿನಿಸ್ಟ್ರೇ ಮಾಡ್ತಾರೆ. ನಾನು ಮಾತಾಡ್ತೇನೆ,
ಎಸ್.
ಹಾಂ ಸರ್.
ನಾನು ಮಾತಾಡ್ತೇನೆ.
ಈಗ SCP TSPಯಲ್ಲಿ KKRDBಯಲ್ಲಿ ಬಂದು SCP TSP ಮಕ್ಕಳಿಗೆ ಒಂದು ಮೀಸಲಿಸಿದಂಥ ಹಣ ಬಂದು ಸಿಗೋದು ಸರ್.
ಯಾವುದು?
ಈ ಫೀಸು ಅದೆಲ್ಲ ಮಾಡೋಕ್ಕೆ ಸರ್.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಕ್ಕಳು.
ಹಾಂ,
KKRDB ಒಳಗೆ ಏನು ಫಂಡ್ ಇದೆ ಸರ್, ಈ SCP TSP ಕಾರ್ಯಕ್ರಮದಲ್ಲೂ ತೊಗೊಳ್ಬೋದಾ ಸರ್?
ತಗೊಳ್ಬೋದು, ಬಟ್ ಅವು ಜನಸಂಖ್ಯೆ ಪಾಪ್ಯುಲೇಷನ್ ಮ್ಯಾಗ ಅವು ಸ್ಕೀಮ್ಗಳು ಹೊಡೆದಾಕ್ತಾರೆ, ಯಾವ ತಗೋಬೇಕಂತ.
ಹಾಂ ಸರ್, ಎಸ್ ಎಸ್. ಅದರಲ್ಲೂ ಕೂಡ ನಮ್ಮದು ಈ ಸೆಂಟ್ರಿಗೆ ಅನುಕೂಲ ಆಗುತ್ತೆ ಸರ್.
ಬರ್ತವೆ ಬರ್ತವೆ ಬರ್ತವೆ. ಇಲ್ಲ, ಈ ಸೆಂಟ್ರಿಗೆ ಏನೇನು ಬೇಕು ಅಂಬೋದು ಒಂದೆಲ್ಲ ಒಂದು ಬ್ಲೂ ಪ್ರಿಂಟ್ಸ್ ರೆಡಿ ಮಾಡಿ ಕೊಟ್ಬಿಟ್ರಿ. ಹಂತ
ಎಸ್
ಆಯ್ತು ಸರ್.
ಹಂತವಾಗಿ ಒಂದೊಂದು ಒಂದೊಂದು ಮಾಡ್ಕೊಂತ
ಹಾಂ ಹಾಂ.
ಎಸ್
ಮಾಡಿ ಅದಕ್ಕೆ ಏನು ಬೇಕಲ್ಲ.
ನಮ್ದು ರೆವೆನ್ಯೂ ಇದರಿಂದ ಕೊಡ್ಬೋದು ಸರ್. ಈಗ ಆಲ್ಟರ್ನೇಟಿವ್ ಆಗಿ ಅವರು ನಮಗೆ ಕೊಟ್ಟರೆ ರೆವೆನ್ಯೂ.
ಎಲ್ರಿ? ಇಲ್ಲ, ಅವನ್ನ ಅಲ್ರಿ, ಅದನ್ನೇ ರೆವೆನ್ಯೂ ಲ್ಯಾಂಡ್ ಅದು ಫಾರೆಸ್ಟ್ ಅಂತ ಎಂಟ್ರಿ ಮಾಡ್ಕೊಂಡಾರಲ್ಲ, ಅವ್ರು ಕೂಡ DFO ಕೂಡ ಮಾತಾಡಿ ಬೇರೆ ಎಲ್ಲಾದ್ರೂ ಒಂದು ವಿಲೇಜ್ನಾಗ ಶಿಫ್ಟ್ ಮಾಡಿ ಅದನ್ನು ಅಲ್ಲಿಂದ ತಗೊಳ್ಬೇಕಂತ
ಹಾಂ ಸರ್. ಎಸ್. ಹ್ಞೂ,
ಅದು ಇದು ಕಷ್ಟ ಆಗ್ತದೆ ಸರ್, ಒಂದೇ ಒಂದು
ಮಾಡ್ರಿ.
ಅನುಕೂಲ ಆಗುತ್ತೆ ಸರ್.
ಎಂಟೈರ್ ಬರೋದು.
ಕ್ಯಾಂಪಸ್.
ಈಗ ಯಾವ್ಯಾವ ಬ್ರಾಂಚ್ಗಳು ಎಲ್ಲ ಫ್ಯೂಚರ್ ಇದು ಮಾಡೋದು ಏನಾದ್ರು ಯೋಚನೆ ಮಾಡಿಲ್ಲ ಬ್ರಾಂಚಸ್ಗಳು?
6, 7 ಎಕರೆ.
ಇವತ್ತಿನ ಮೀಟಿಂಗಲ್ಲಿ ಒಬ್ಬರು ಸಿಂಡಿಕೇಟ್ ಮೆಂಬರು ಇಲ್ಲಿ ಫುಡ್ ಪ್ರೋಸೆಸಿಂಗು ಮತ್ತು ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸು ಮಾಡಿ ಅಂತೇಳಿ
ಇಲ್ಲ.
ಇಲ್ಲ ಸರ್.
ಹೇಳಿದ್ದಾರೆ ಸರ್. ಜೊತೆಗೆ ನಮ್ಮ ರಿಜಿಸ್ಟ್ರಾರು ಜಾಗ್ರಫಿನೂ ಮಾಡಿರಿ, ಜಾಗ್ರಫಿಲೂ ಮಕ್ಕಳು ಬರ್ತಾರೆ ಅಂತೇಳಿ.
History, political science, geography course ಮಾಡಿದ್ದಾರೆ ಸರ್. ಇನ್ನು ಅವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ ಸರ್.
ಬನ್ನಿ ಸರ್.
ಹಾಂ,
ಆ ಕೋರ್ಸ್ಗಳೆಲ್ಲ ಮಾಡಿದರೆ ಇನ್ನೂ ಸ್ಟ್ರೆಂತ್ ನಮ್ಮದು ಜಾಸ್ತಿ ಆಗುತ್ತೆ.
ಈಗ ತಮ್ಮದು ಏನಾದ್ರು ವಿಚಾರ ಇದ್ರೆ
ಹೇಳಿ
ಈಗೆಲ್ಲರೂ ಇಲ್ಲಿ ಕೇಳ್ತಾನಲ್ಲ, ನೀವು ಸುಮಾರು ಒಂದು 16-17 ಕಾಲೇಜ್ ಇದಾವೆ, ಡಿಗ್ರಿ ಕಾಲೇಜು
ತಾವೇನಾದ್ರು ಸರ್. ಹ್ಞೂ
ಹ್ಞೂ
ಟೌನ್ಯಾಗ.
ಹ್ಞೂ
ಹೇಳಿ ಸರ್.
ಅವ್ರನ್ನ ಕೇಳ್ಕೊಂಡು ಯಾವ್ಯಾವ, ಯಾಕಂದರೆ ಇವೆಲ್ಲ ಪ್ಯೂರ್ಲಿ ಸ್ಟೂಡೆಂಟ್ಸು ಮತ್ತು ಇನ್ಸ್ಟಿಟ್ಯೂಷನ್ಗಳ ಮ್ಯಾಗ ಹೋಗೋದೆಲ್ಲ.
ಎಸ್, ಹೌದು ಸರ್. ಮತ್ತು ಇಲ್ಲಿ ಯಾವುದು ಸ್ಥಳೀಯ ಬೇಡಿಕೆ ಇದೆ ಅನ್ನೋದು ಕೇಳಬೇಕು ಸರ್.
ಅವರು ಅದು ನೋಡಿಕೊಂಡು ನಾನು ತಮ್ಮ ಗಮನಕ್ಕೆ ತರ್ತೇನೆ ಮೇಡಮ್ ಅವ್ರನ್ನ.
ಆಗಲಿ sir. Yes sir.
ನೋಡ್ಕೊಂಡು ಯಾವ ಮಾಡ್ಲಿಕ್ಕೆ ಸಾಧ್ಯತೆ ಐತೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಎಲ್ಲ ಮೂವ್ ಮಾಡಿದ್ರೆ
Yes.
ಹಾಂ ಸರ್.
ಬರ್ತೈತೆ.
ಈಗ ನಮಗೆ ಅಕ್ಟೋಬರ್ ನವಂಬರ್ಗೆ ಹೊಸ ಅಕಾಡೆಮಿಕ್ ಇಯರ್ ಪ್ರಾರಂಭ ಆಗ್ತದೆ ಸರ್.
ಈಗ ಹಾಂ, ಅಷ್ಟ್ರೊಳಗನೆ ಮೂವ್ ಮಾಡಿಸ್ಬೇಕು.
ಹಾಂ ಸರ್. ಅಷ್ಟೊತ್ತಿಗೆ ನಾವು ಮಾಡಿದ್ರೆ ನಾವು ನೋಟಿಫಿಕೇಷನ್ನು ಮಾಡಿಬಿಡ್ತೀವಿ.
ಅವರೆಲ್ಲರೂ ಓಸು ಮಂದಿ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆದು Principal ನಾ ಮ್ಯಾನೇಜ್ಮೆಂಟ್, ಯಾಕಂದ್ರೆ ನೆಕ್ಸ್ಟ್ ಅಲ್ಲಿಂದನೇ ಫೀಡ್ಬ್ಯಾಕ್ ಆಗ್ಬೇಕಲ್ಲ ಎಲ್ಲ Students.
Yes sir. Yes yes. ನಮ್ಮದು ಡಿಮ್ಯಾಂಡ್ ಅವ್ರ ಮೇಲೆ.
ಈಗ ಇಲ್ಲಿ ಈ ಸಂಸ್ಥೆ ಬೆಳಿಬೇಕಾದ್ರೆ ಲೋಕಲ್ ಫೀಡ್ಬ್ಯಾಕ್ ಆಗ್ಬೇಕಲ್ಲ ಎಲ್ಲ.
Yes
ಅವ್ರದ್ದು ಅಭಿಪ್ರಾಯಗಳು ತಗೊಂಡು ಇಲ್ಲಿ ನಮ್ಮ ಭಾಗದಾಗ ಏನೇನು ಅವಶ್ಯಕತೆ ಐತಿ.
yes.
ಈಗ ತಾವು geography, political science,
Political science, history sir, library science ಒಂದು ಸರ್, ಮತ್ತು ಫುಡ್ ಆ್ಯಂಡ್ ಪ್ರೊಸೆಸಿಂಗ್, ಆಹಾರ ಮತ್ತು ಸಂಸ್ಕರಣೆ ಸರ್.
Library science. ಈ ಭಾಗದಲ್ಲಿ ಫುಡ್ ಆ್ಯಂಡ್ ಪ್ರೊಸೆಸಿಂಗ್ ಇಲ್ಲ ಅಂತ.
ಎಲ್ಲ ಇಂಡಸ್ಟ್ರಿ,
ಹಾಂ, ಇಲ್ಲೆಲ್ಲ ಅಕ್ಕಿ ಎಲ್ಲ ಜಾಸ್ತಿ ರೈಸ್ ಇಂಡಸ್ಟ್ರಿ.
ಅದೇ ರೈಸ್ ಇಂಡಸ್ಟ್ರಿ ಅದಾವಲ್ಲ ಮೇಡಮ್, ಹೀಗಾಗಿ ಅವು.
ಕಾಟನ್ನು, ಜವಾರು,
ಹ್ಞೂ ಸರ್.
ಹಾಂ.
ಪ್ಯಾಡಿ,
ಹ್ಞೂ ಸರ್.
ತೊಗರಿ, Sunflower ಎಲ್ಲ ಬೆಳೆ ನಾಲ್ಕೈದು ಬೆಳೆ ಬೆಳಿತಾರೆ
Yes sir.
ರೈಸ್ಲಿದ್ದ ಫುಡ್ ಪ್ರೋಸೆಸ್ ಭಾಳ ಮಾಡ್ತಾರೆ.
ಹೌದು ಸರ್, ಹೌದು.
ಭಾಳ ಭಾಳ ಟೆಕ್ನಾಲಜಿ ಡೆವಲಪ್ ಆಗ್ಯಾವ ಅದ್ರಾಗ.
ಬೇರೆ ಬೇರೆ ವ್ಯಾಲ್ಯೂ ಅಡಿಷನ್ಸ್ ಎಲ್ಲ ಮಾಡ್ತೀವಿ ಸರ್.
ಅಲ್ಲಿ ಈಗ 7 ಕೋರ್ಸು ಸ್ಟಾರ್ಟ್ ಮಾಡೀವಿ ಸರ್ ಈಗ.
ಕಂಪೌಂಡ್.
7 ಕೋರ್ಸ್.
ಹ್ಞೂ ಸರ್. ಇವು ಕನ್ನಡ ಇದೆ, ಇಂಗ್ಲೀಷ್ ಇದೆ, ಎಕನಾಮಿಕ್ಸ್ ಇದೆ, ಕಾಮರ್ಸ್ ಇದೆ, ಕಂಪ್ಯೂಟರ್ ಸೈನ್ಸ್ ಇದೆ, ಮ್ಯಾಥಮೆಟಿಕ್ಸ್ ಇದೆ ಸರ್. ಮತ್ತು MA education ಇದೆ ಸರ್. ಈಗ ಬಿಲ್ಡಿಂಗು ಈಗ ನಮ್ದು ಅನುದಾನ 7 ಎಕರೆಗೆ ಕೊಟ್ಟಿದ್ದಾರೆ ಸರ್ ಈಗ ಇದರಲ್ಲಿ. ಅದು ಈಗ ಸೊ ಒಂದು ಅಡ್ಮಿನ್ ಬ್ಲಾಕ್ ಅಂತೇಳಿ ಮಾಡಿದ್ವಿ ಸರ್. ಈಗ ಅದು ಸ್ಲ್ಯಾಬ್ ಆಗಿದೆ ಸರ್ ಮೊನ್ನೆ ರೀಸೆಂಟು. ಈಗ ಅದಕ್ಕೆ ಈಗ ನೆಕ್ಸ್ಟ್ ಅನುದಾನ ಬೇಕು ಸರ್, ಈಗ ಕಂಪ್ಲೀಟ್ ಆಗ್ಬೇಕು ಸರ್. ಒಳ್ಳೆ ಡಿಮ್ಯಾಂಡ್ ಇದೆ ಸರ್, ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ staff quarters, guest house, hostels, play ground ಎಲ್ಲನೂ ಪೂರ ಓವರಾಲ್ ಇದು ಕ್ಯಾಂಪಸ್ ಮಾಡಿದ್ದೀವಿ ಸರ್.
ಟೋಟಲ್ ಕ್ಯಾಂಪಸ್ನೇ ಮಾಡಿರಲ್ಲ ಕಾಂಪ್ಲೆಕ್ಸ್.
70 ಕೋಟಿಲಿ ಮಾಡಿದ್ದೀವಿ ಸರ್. ಹಂತ ಹಂತವಾಗಿ ನಮ್ಗೆ ರಿಲೀಸ್ ಮಾಡಿದ್ರೆ ಅಂದ್ರೆ ಅನುಕೂಲ ಆಗ್ತದೆ ಸರ್.
ಹೆಣ್ಮಕ್ಳು ಇದ್ದಾರೆ ಸರ, ಸ್ವಲ್ಪ ಮದುವೆ ಮದುವೆ ಏನಾರು ಮಾಡ್ತಾರೆ.
ಸಮರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರು ಆಗಮಿಸಿದ್ದು, ಗೌರವಾನ್ವಿತ ಶಾಸಕರು, ಶಿಕ್ಷಣ ಪ್ರೇಮಿಗಳು ಮಾಲಾ ಮೇಡಮ್ ಇವರು ಕೂಡ ಸ್ವಾಗತ ಕೋರುತ್ತಾ, ಅದೇ ರೀತಿ ಶ್ರೀ ಶಂಕರಗೌಡ ಸೋಮನಾಥ್ ಇವರು ಕೂಡ ದಯವಿಟ್ಟು ವಿನಂತಿ. ಅದೇ ರೀತಿ ಕುಲಸಚಿವರು ಮೌಲ್ಯಮಾಪನ ಎಂ ನಾಗರಾಜ್ ಸರ್ ಇವರಿಗೂ ವೇದಿಕೆಗೆ ಸ್ವಾಗತ ಕೋರುತ್ತಾ, ಅದೇ ರೀತಿ ಮಾಜಿ ಹಾಗೂ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಸ್ನಾತಕೋತ್ತರ ಕಡೆಯಿಂದ ಸ್ವಾಗತ ಕೋರುತ್ತಾ ಈ ಕಾರ್ಯ.
ಪ್ರಾಧ್ಯಾಪಕರೇ, ಎಲ್ಲ ಈ ಸಂಸ್ಥೆಯ ಆಡಳಿತ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುತ್ತಿರುವ ಎಲ್ಲ ಸಹೋದರಿಯರೇ, ಮಾಧ್ಯಮದವರೇ, ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. 2016-17ನೇ ಸಾಲಿನಲ್ಲಿ Akkamahadevi University ಒಂದೇ ಒಂದು ಸಂಸ್ಥೆಯನ್ನು ಮಂಡ್ಯದಲ್ಲಿ ಪ್ರಾರಂಭ ಮಾಡಿತ್ತು ಅವಾಗ. ಇದು ಎರಡನೇದು, ಆಮೇಲೆ ಬೀದರ್ ಆಗಿರ್ಬೋದು ಮೂರನೇದು. ಈ ಪ್ರಾರಂಭ ಮಾಡಬೇಕಾದ್ರೆ ಇದಕ್ಕೆ ಇಲ್ಲ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಈ ಸಂಸ್ಥೆಗಳನ್ನು ಪ್ರಾರಂಭ ಮಾಡ್ತೀವಿ, ತಾಲೂಕಾ ಕೇಂದ್ರದಲ್ಲಿ ಮಾಡೋಕ್ಕಾಗಂಗಿಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ಅವತ್ತು ಶಿಕ್ಷಣ ಇಲಾಖೆಯಲ್ಲಿ ಕೊಟ್ಟಿದ್ರು. ಇವೆಲ್ಲವನ್ನು ಮೀರಿ ಇದಕ್ಕೆ ಪ್ರಾರಂಭ ಮಾಡ್ಬೇಕಾದ್ರೆ ಸ್ವಲ್ಪ ಅಡ್ಡದಾರಿ ಹಿಡಿದ್ವಿ ನಾವು. ಅಡ್ಡದಾರಿ ಯಾವ ರೀತಿ ಹಿಡಿದ್ವಿ ಅಂದರೆ ಎರಡು ವಿಚಾರಗಳು ಹೇಳ್ತೀನಿ ಇವತ್ತು. ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಬೇಕಾದ್ರೆ ಮೊದಲು ಸಿಂಡಿಕೇಟ್ ಮೆಂಬರ್ನ ಮಾಡಿ ಸಿಂಡಿಕೇಟ್ ಅದರಲ್ಲಿ ಒಂದು ಸಂಸ್ಥೆ ಪ್ರಾರಂಭ ಮಾಡಬೇಕು ಎಂಬ ನಿರ್ಧಾರ ಮಾಡಿದ ಮೇಲೆ ಸರ್ಕಾರ ಮೇಲೆ ಒತ್ತಡ ಹಾಕಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇದೇ ರೀತಿ ನಮ್ಮ ಸಿಂಧನೂರಿಗೆ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದರು. ರೈಲ್ವೆ ಸಂಪರ್ಕ ಇದ್ದಿಲ್ಲ ನಮಗೆ. ನಾನು ರಾಯರೆಡ್ಡಿ ಅವರು MP, ನಾನು ಕೂತಿದ್ದೆ ಅವಾಗ, ನಾನು ರೋಡ್ನಲ್ಲಿ ಭಾಳಷ್ಟು ಪ್ರಯತ್ನ ಮಾಡಿದಾಗಲೂ ಕೂಡ ಬಜೆಟ್ನಲ್ಲಿ ಸೇರ್ಸೋಕ್ಕಾಗಿದ್ದಿಲ್ಲ ಆ ಯೋಜನೆ. ಅಲ್ಲಿ ರೈಲ್ವೆ ಬೋರ್ಡ್ನಲ್ಲಿ ಒಬ್ಬ ಹಿರಿಯ ಅಧಿಕಾರಿಗಳು ಬಂದು ರಾಯರೆಡ್ಡಿಗೆ ನನಗೊಂದು ಸಜೆಷನ್ ಕೊಟ್ಟರು, ನಿಮ್ಮವರೇ ಪ್ರಧಾನಮಂತ್ರಿ ಇದ್ದಾರ, ಒಂದು ರೈಲ್ವೆ ಸರ್ವೆ ಉದ್ಘಾಟನೆ ಮಾಡಿಸ್ಬಿಡು, ಅವ್ರು ಕರ್ಕೊಂಡೋಗಿ ಬಜೆಟ್ನಾಗ ಆಟೋಮೆಟಿಕ್ ಸೇರ್ತದೆ. ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳನ್ನು ಮುನ್ರಾಬಾದಿಗೆ ಕರೆಸಿ ರೈಲ್ವೆ ಲೈನ್ ಸರ್ವೆಗೆ ಗುದ್ಲಿ ಪೂಜೆ ಮಾಡಿಸಿದ್ವಿ. ಬಜೆಟ್ನಾಗ ಬಂದಿದ್ದಿಲ್ಲ ಅವಾಗ. ಗುದ್ಲಿ ಪೂಜೆ ಒಂದು 20-25 ಸಾವಿರ ಜನನ ಸೇರಿಸಿ ಗುದ್ಲಿ ಪೂಜೆ ಮಾಡಿ ದೇವೇಗೌಡರ ಕಡೆಯಿಂದ ಪೂಜೆ ಮಾಡಿಸಿದ್ಮೇಲೆ ಬಜೆಟ್ನಲ್ಲಿ ಸೇರಿ ಮೊನ್ನೆ ಓಪನ್ ಆಯಿತು ರೈಲು, ಒಂದು 20 ವರ್ಷಗಳ ನಂತರ. ಇವಾಗಲೇ ಒಂದು 3-4 ತಿಂಗಳಾಗಿರ್ಬೋದು ಓಪನ್ ಆಗಿ, 3-4 ತಿಂಗಳು. ಅಂದರೆ ಮಾಡ್ತಕ್ಕಂಥ ವಿಧಿವಿಧಾನಗಳನ್ನು ಬೇರೆ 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 ಯೋಚನೆ ಮಾಡಿ ಮಾಡಿದರೆ ಕೆಲಸಗಳು ಮಾಡ್ಬೋದು ಎಂಬುದಕ್ಕೆ ಎರಡು ಉದಾಹರಣೆಗಳು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇವತ್ತು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಅಣೆಕಟ್ಟು ನಿಮಗೆ ಕಟ್ಟಿದೆ. ಯಾಕಂದರೆ ಕಾರಣ ಹಿಂದಿನ ನಾವೆಲ್ಲ ನಿಜಾಮರ ಆಡಳಿತದಲ್ಲಿರ್ತಕ್ಕಂಥ ಅವರು ಡ್ಯಾಮ್ ಕಟ್ಟಿದ್ದಾರೆ, ಇರಿಗೇಷನ್ಗೆ ಕುಡಿಯೋ ನೀರಿಗೆ ಒತ್ತು ಕೊಟ್ಟರು, ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಿಲ್ಲ. ಆ ಕಾರಣದಿಂದ ಬಹಳಷ್ಟು ಈ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಇಲಾಖೆ ಮುಖಾಂತರ ಆಗಬೇಕಾದಂಥ ಕಾರ್ಯಚಟುವಟಿಕೆಗಳು ಆಗಿದ್ದಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ.
ಸುಮಾರು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ವಿಶ್ವವಿದ್ಯಾಲಯಗಳು ಇವತ್ತು ಆಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗಿದ್ದಾವೆ. ಮೊದಲು ಗುಲ್ಬರ್ಗಾದಲ್ಲಿ ಒಂದೇ ಯೂನಿವರ್ಸಿಟಿ ಇತ್ತು. ಅದಾದ ನಂತರ ಡಿವೈಡ್ ಮಾಡಿ ರಾಯಚೂರಿಗೆ ಒಂದು ಯೂನಿವರ್ಸಿಟಿ ಆಗಿದೆ, ಬಳ್ಳಾರಿಗೆ ಒಂದು ಯೂನಿವರ್ಸಿಟಿ ಆಗಿದೆ, ಕನ್ನಡ ಒಂದು ಯೂನಿವರ್ಸಿಟಿ ಆಗಿದೆ, ನಿಮ್ಮ ಅಕ್ಕಮಹಾದೇವಿ ಮಹಿಳಾ ಸಂಶೋಧನಾ ಕೇಂದ್ರ ಆಗಿದೆ. ಇವೆಲ್ಲ ಬದಲಾವಣೆಗಳ ಒಂದು ಪರ್ವ ಪ್ರಾರಂಭ ಆಗಿದೆ ಅಂದರೂ ಕೂಡ ಶಿಕ್ಷಣ ಇಲಾಖೆಯಲ್ಲಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಕಾರ್ಯಗಳನ್ನು, ಯೋಜನೆಗಳನ್ನು ರೂಪಿಸಿ ಕೆಲಸಗಳನ್ನು ಮಾಡತಕ್ಕಂಥ ಪ್ರಯತ್ನ ಮಾಡಿದಾಗ್ಯೂ ಕೂಡ ನಮ್ಮ ಭಾಗ ಇನ್ನೂ ಹಿಂದುಳಿದಿದೆ. ಕಾರಣ ಏನಂದರೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು, ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಮಂತ್ರಿಗಳು ಹೆಚ್ಚು ಒತ್ತನ್ನು ಕೊಟ್ಟು ಶಿಕ್ಷಣ ಇಲಾಖೆಗೆ ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನು ಮಾಡಿದಾಗ ಮಾತ್ರ ಒಂದು ಭಾಗ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಯೋಕ್ಕೆ ಸಾಧ್ಯತೆ ಆಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಕುಲಪತಿಗಳು, ಕುಲಸಚಿವರು ಈ ಸಂಶೋಧನಾ ಕೇಂದ್ರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಅಭ್ಯಾಸ ಮಾಡಿ ಮುಂದೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ನಾಗರಾಜ್ ಅವರು ಹೇಳಿದರು, ಕಳೆದ 3-4 ವರ್ಷಗಳ ಅವಧಿಯಲ್ಲಿ ಈ ಕೇಂದ್ರದಲ್ಲಿ ಬಹಳಷ್ಟು ಉನ್ನತ ಸ್ಥಾನಗಳನ್ನು ಪಡೆದಿದ್ದಾರೆ ಮಹಿಳೆಯರು ಎಂಬ ಮಾತನ್ನು. ಬಹಳ ಸಂತೋಷ. ಯಾಕಂದರೆ ಯಾವುದೇ ಒಂದು ಸ್ನಾತಕೋತ್ತರ ಕೇಂದ್ರ ಪ್ರಾರಂಭ ಆದಾಗ ಸ್ವಲ್ಪ ಅಡೆತಡೆಗಳು ಇರ್ತವೆ, ಸಮಸ್ಯೆಗಳು ಇರ್ತವೆ. ಅವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋಕ್ಕೂ ಕೂಡ ಒಂದು ದಾರಿ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ KKRDBಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಈ ವರ್ಷ ನಮ್ಮ ರಾಜ್ಯ ಸರ್ಕಾರ 5,000 ಕೋಟಿ ಅನುದಾನವನ್ನು ನಿಗದಿ ಮಾಡಿ 75% ನಾವು ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು 75% ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಟ್ಟು ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನು ಹಾಕಿಕೊಂಡು ಮಾಡಬೇಕೆಂಬ ವಿಚಾರ ಇಟ್ಕೊಂಡು ಮೊನ್ನೆ ಬೋರ್ಡ್ ಮೀಟಿಂಗ್ ಆಗಿದೆ. ಈಗ ನಾವು ಈಗಾಗಲೇ ಈ ಪ್ರಪೋಸಲ್ ಕೊಡಬೇಕಾಗಿದೆ. ಈಗಾಗಲೇ ಹೋದ ವರ್ಷ ಇದಕ್ಕೊಂದು 10 ಕೋಟಿ ರೂಪಾಯಿ ಒಂದು ಹಾಸ್ಟೆಲು ಮತ್ತು ರಸ್ತೆ ಬೇಕಾಗ್ತಕ್ಕಂಥ ಅನುದಾನ ಬಿಡುಗಡೆ ಮಾಡಿಸಿ ಟೆಂಡರ್ ಕರೆದು ಕೆಲಸಗಳನ್ನು ಪ್ರಾರಂಭ, ಇನ್ನೊಂದು 2-3 ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತವೆ. ಮುಂದಿನ ದಿನಗಳಲ್ಲಿ ಈ ಅಧ್ಯಯನ ಸಂಶೋಧನಾ ಕೇಂದ್ರಕ್ಕೆ ಬೇಕಾಗ್ತಕ್ಕಂಥ ಪೂರಕವಾದ ಟೆಕ್ನಾಲಜಿಗೆ ಬೇಕಾಗ್ತಕ್ಕಂಥ ಉಪಕರಣಗಳಿರ್ಬೋದು, ಇವಿರ್ಬೋದು, ಮತ್ತು ಬರೀ ಅಧ್ಯಯನ ಸಂಶೋಧನಾ ಕೇಂದ್ರಕ್ಕೆ ಬೇಕಾಗ್ತಕ್ಕಂಥ ಏನೇ ಚಟುವಟಿಕೆಗಳಿದ್ದರೂ ಕೂಡ ಆ ಯೋಜನೆಗಳನ್ನು ರೂಪಿಸಿ ನಾವು ಮಾಡ್ತಕ್ಕಂಥ, ನಾವು ನೀವು ಮಾಡೋಣ ಎಂಬ ಪ್ರಯತ್ನವನ್ನು ಮಾಡೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ತಾವು ಇವತ್ತು ಇಲ್ಲಿ ಆಗಮಿಸಿ 146ನೇ ಸಿಂಡಿಕೇಟ್ ಸಭೆಯನ್ನು ಮಾಡಿ ನನ್ನನ್ನು ಕರೆಸಿ ಗೌರವ ಕೊಟ್ಟಿದ್ದೀರಿ, ಭಾಳ ಸಂತೋಷ. ಒಬ್ಬ ಶಾಸಕನಾಗಿ ನಾನು ಏನು ಮಾಡಬೇಕು ಈ ಕೇಂದ್ರಕ್ಕೆ ಮಾಡತಕ್ಕಂಥ ಪೂರಕವಾದ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಬೇಕಾಗ್ತಕ್ಕಂಥ ಪಕ್ಕದಲ್ಲಿರ್ತಕ್ಕಂಥ ಒಂದು 6 ಎಕರೆ ಭೂಮಿ ಇದೆ, ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ. ಫಾರೆಸ್ಟ್ ಲ್ಯಾಂಡ್ ಅಲ್ಲ, ರೆವಿನ್ಯೂ ಲ್ಯಾಂಡ್ ಅದು. ಅವರಿಗೂ ಕೂಡ DFO ಕೂಡ ಮಾತಾಡಿ ಅದನ್ನು ಕೂಡ ಇದರ ವ್ಯಾಪ್ತಿಯಲ್ಲಿ ತಗೊಂಡು, ಯಾಕಂದರೆ ಇನ್ನೂ ಈ ಕೇಂದ್ರಕ್ಕೆ ಭೂಮಿ ಭಾಳ ಬೇಕಾಗುತ್ತೆ. ಕ್ರೀಡೆಗೆ ಜಾಗ ಇಲ್ಲ, ಬೇರೆ ಬೇರೆ ಇನ್ನೂ ಕೆಲವು ಕಟ್ಟಡಗಳು ಕಟ್ಟಬೇಕಾದ್ರೆ ಜಾಗ ಬೇಕಾಗುತ್ತೆ. ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಭಾಗದ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ಮುಂದಿನ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಳ್ಳೆಯ ಸ್ನಾತಕೋತ್ತರ ಕೇಂದ್ರ ಇದಾಗಲಿ ಎಂಬ ಒಂದು ಆಶೆಯನ್ನು ವ್ಯಕ್ತಪಡಿಸಿ ತಮಗೂ ಮತ್ತು ಸಿಂಡಿಕೇಟ್ ಸದಸ್ಯರಿಗೂ ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವರಿಗೂ, ಪ್ರಾಧ್ಯಾಪಕರಿಗೂ, ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ಪ್ರೊಫೆಸರ್ ನಾಗರಾಜರವರೇ, ಮೊದಲನೇದಾಗಿ ನಾನು ವಿಶ್ವವಿದ್ಯಾನಿಲಯದ ವತಿಯಿಂದ ಮಾನ್ಯ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳು ಹಾಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮಗೆ ಸಿಂಧನೂರು ಸ್ನಾತಕೋತ್ತರ ಕೇಂದ್ರ ಅಂದರೆ ನೆನಪಾಗೋದು ಹಂಪನಗೌಡ ಬಾದರ್ಲಿ ಸರ್ ಅವರ ಹೆಸರು ಮತ್ತು RC Patil ಅವರ ಹೆಸರು. ಹಾಗೆಯೇ ಈ ಕೇಂದ್ರದ ಆಗು ಹೋಗುಗಳ ಬಗ್ಗೆ ನಿರಂತರವಾಗಿ RC ಪಾಟೀಲ್ರವರು ಹಾಗೆ ಪ್ರೊಫೆಸರ್ ನಾಗರಾಜರವರು ಮಾಹಿತಿನ ಕೊಡ್ತಾ ಇರ್ತಾರೆ. ಪ್ರತಿ ಮಾಹಿತಿಯ ಜೊತೆಗೆ ಮಾನ್ಯ ಶಾಸಕರ ಒಂದು ಬೆಂಬಲ, ಪ್ರೋತ್ಸಾಹ ಕೂಡ ಇರ್ತದೆ. ಹಾಗಾಗಿ ಈ ಸ್ನಾತಕೋತ್ತರ ಕೇಂದ್ರ ಪ್ರಾರಂಭ ಆಗೋದಕ್ಕೂ ಕೂಡ ಮಾನ್ಯ ಶಾಸಕರೇ ಕಾರಣ. ಪ್ರಾರಂಭ ಆದ ದಿನದಿಂದ ಇಲ್ಲಿಯವರೆಗೆ ಇದು ಏನು ಪ್ರಗತಿಯ ಮೈಲುಗಲ್ಲುಗಳನ್ನ ದಾಟ್ತಾ ಬಂದಿದೆ, ಅದರ ಹಿಂದೆ ಅವರ ನಿರಂತರ ಪ್ರೋತ್ಸಾಹ, ಬೆಂಬಲ ಇದೆ. ಈಗ ನಾವು ಸಭೆನ ಮುಗಿಸಿ ಬಂದಾಗ ಮಾನ್ಯ ಶಾಸಕರು ಕೇಳಿದರು, ನಿಮಗಿನ್ನೇನೇನು ಬೇಕಿದೆ, 3 ವರ್ಷದ ಒಂದು ನಮಗೆ ಪ್ಲಾನ್ ಕೊಡ್ರಿ, ನಿಮ್ಮ 3 ವರ್ಷದ ಏನೇನು ಕಾರ್ಯಕ್ರಮಗಳಿಗೆ ನಿಮಗೆ ಹಣಕಾಸಿನ ನೆರವು ಬೇಕಿದೆ, ಯಾವ ಸೌಲಭ್ಯಗಳು ಬೇಕಿದೆ ಕೊಡಿ, ನಾನು ಮಾಡಿಸಿ ಕೊಡ್ತೀನಿ. ನಮಗೆ ಇದುವರೆಗೂ ಕೂಡ ಇಂಥ ಬೆಂಬಲ, ಪ್ರೋತ್ಸಾಹ ಎಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಮತ್ತೊಮ್ಮೆ ಸರ್ ತಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೇನೇ ಶಾಸಕರು ಕೇವಲ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿ ಮಾತಾಡಲಿಲ್ಲ. ಅವರು ಇಲ್ಲಿ ಯಾವ ಯಾವ ರೀತಿಯ ನೀವು ಶೈಕ್ಷಣಿಕ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀರಾ, ಈ ಭಾಗಕ್ಕೆ ಸೂಕ್ತ ಆಗುವಂಥ ಕೌಶಲ್ಯಗಳು, ಸಾಮರ್ಥ್ಯಗಳು, ಶೈಕ್ಷಣಿಕ ಒಂದು ಕೋರ್ಸ್ಗಳನ್ನು ನೀವು ಪ್ರಾರಂಭ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಾನು ಕೂಡ ನಿಮಗೆ ಮಾಹಿತಿನ ಕೊಡ್ತೀನಿ. ಯಾಕೆಂದರೆ ಸಿಂಧನೂರಲ್ಲಿ ಸಾಕಷ್ಟು ಕಾಲೇಜುಗಳಿದೆ, PUC ಕಾಲೇಜುಗಳಿದೆ, ಡಿಗ್ರಿ ಕಾಲೇಜುಗಳಿದೆ, ಇಲ್ಲಿ ಒಂದು ಶೈಕ್ಷಣಿಕ ಸಂಸ್ಥೆಗಳ ಒಂದು ಹಬ್ಬೇ ಇದೆ. ಹಾಗಾಗಿ ಇಲ್ಲಿಯ ಈ ಭಾಗಕ್ಕೆ ಬೇಕಾದಂಥ ಸ್ಕಿಲ್ ಏನಿದೆ, ಕೌಶಲ್ಯಗಳು ಏನಿದೆ ಅದನ್ನು ಕೂಡ ಗುರುತಿಸಿ ನೀವು ಆ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಅದಕ್ಕೆ ಬೇಕಾದ ಎಲ್ಲ ನೆರವನ್ನು ಕೂಡ ನಾನು ಒದಗಿಸ್ತೀನಿ ಅಂತ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಈ ಸಿಂಡಿಕೇಟ್ ಸಭೆನ ಆಯೋಜನೆ ಮಾಡೋ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಇಷ್ಟೆಲ್ಲ ಬೆಂಬಲ ಮಾಡಿ ಈ ಒಂದು ಸ್ನಾತಕೋತ್ತರದ ಕೇಂದ್ರಕ್ಕೆ ಏನು ಅಭಿವೃದ್ಧಿನ ಮಾಡಿದರೆ, ಈ ಸಂದರ್ಭದಲ್ಲಿ ನಾವು ಅವರಿಗೆ ಸನ್ಮಾನ ಮಾಡಬೇಕು ಅಂತ ಅನ್ನೋ ದೃಷ್ಟಿಯಿಂದ ನಾವು ಈ ಕೇಂದ್ರದಲ್ಲಿ ಇವತ್ತು ಈ ಸಭೆನ ಆಯೋಜನೆ ಮಾಡಿದ್ದೀವಿ. ಅವರು ಬಹಳ ಒಂದು ಸರಳತೆಯಿಂದ ನಮ್ಮ ಸನ್ಮಾನನ ಸ್ವೀಕಾರ ಮಾಡಿದ್ದಾರೆ. ಹಾಗೆ ಈ ಕೇಂದ್ರದ ಅಭಿವೃದ್ಧಿಯ ರೂಪುರೇಷೆಯ ಬಗ್ಗೆ, ಅದರ ಮುಂದಿನ ಮುನ್ನೋಟದ ಬಗ್ಗೆನೂ ಕೂಡ ಸಾಕಷ್ಟು ಮಾಹಿತಿನ ನಮಗೆ ಕೊಟ್ಟಿದ್ದಾರೆ. ಹಾಗೆ ಅವರು ಒಂದು ಮಾತನ್ನ ಹೇಳಿದರು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಎಷ್ಟು ಮುಖ್ಯ. ಹಿಂದಿನ ದಿನದಲ್ಲಿ ಹೆಣ್ಣು ಮಕ್ಕಳು ಮನೆಯಿಂದ ಆಚೆಗೆ ಬರ್ತಾ ಇರಲಿಲ್ಲ, ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ, ಹೆಣ್ಮಕ್ಳು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಅನ್ನೋ ಮಾತನ್ನು ಕೂಡ ಹೇಳಿದರು. ಇದನ್ನೇ ವಿಶ್ವವಿದ್ಯಾನಿಲಯ ಮತ್ತೆ ಮತ್ತೆ ಹೇಳೋದಕ್ಕೆ ಇಷ್ಟಪಡ್ತದೆ. ಆಯಿತು, ನಾವು ಶಿಕ್ಷಣ ಕೊಡ್ತೀವಿ, ಮಾನ್ಯ ಶಾಸಕರ ಬೆಂಬಲದಿಂದ ಇನ್ನಷ್ಟು ಕೋರ್ಸ್ ಪ್ರಾರಂಭ ಆಗ್ತದೆ, ಇನ್ನಷ್ಟು ವಿದ್ಯಾರ್ಥಿನಿಯರು ಬರ್ತಾರೆ. ಆದರೆ ಇದು ಒಂದು ಒಳ್ಳೆಯ ವ್ಯಕ್ತಿತ್ವವಾಗಿ, ಒಂದು ಒಳ್ಳೆಯ ಜೀವನ, ಸಮೃದ್ಧ ಜೀವನವಾಗಿ ಪರಿವರ್ತನೆ ಆಗಬೇಕು ಅಂತನ್ನೋದು ನಮ್ಮೆಲ್ಲರ ಆಶಯ. ನೀವು ಇಲ್ಲಿ ಕಲಿತಂಥ ವಿದ್ಯೆ ನಿಮ್ಮಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವನ ರೂಪಿಸ್ಬೇಕಾಗ್ತದೆ. ನೀವು ವಿದ್ಯಾರ್ಥಿನಿಯರು ಇಲ್ಲಿ ನಿಮ್ಮ ಮನೆ ಬಾಗಿಲಲ್ಲಿರುವಂಥ ಈ ಅವಕಾಶನ ಸದ್ಬಳಕೆ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನಮ್ಮ ವಿಶ್ವವಿದ್ಯಾನಿಲಯ, ಮಹಿಳೆಯರಿಗೆ ಅಂತ ಇರುವಂಥ ವಿಶ್ವವಿದ್ಯಾನಿಲಯ ಹಲವಾರು ಕೋರ್ಸ್ಗಳನ್ನು ಅದು ಕೊಡ್ತಾ ಇದೆ. ಈ ಕೋರ್ಸ್ಗಳ ಪ್ರಯೋಜನನ ನೀವು ಯಾವ ರೀತಿಯಲ್ಲಿ ಪಡಿತೀರಾ, ಈ ಕೋರ್ಸ್ಗಳ ಜೊತೆ ಯಾವ ಕೌಶಲ್ಯಗಳನ್ನು ನೀವು ಕಲಿತೀರಾ, ಹಾಗೆ ಹೊಸ ಸಾಮರ್ಥ್ಯಗಳನ್ನು ಪಡಿತೀರಾ, ಹಾಗೆ ಹೊಸ ಅವಕಾಶಗಳ ಬಗ್ಗೆ ನೀವು ಪರಿಶೀಲನೆ ಮಾಡ್ತೀರಾ, ಇದು ಬಹಳ ಮುಖ್ಯ ಆಗ್ತದೆ. ಹಾಗೆ ಇವತ್ತಿನ ದಿನದಲ್ಲಿ ನೀವು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆನೂ ಕೂಡ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು UPSC, KPSC ಮತ್ತು ಬೇರೆ ಬೇರೆ ಏಜೆನ್ಸಿಗಳು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಾರೆ. ಇವತ್ತು ನಮಗೆ ಸರ್ಕಾರಿ ಉದ್ಯೋಗ ಒಂದು ಆದರೆ ಸ್ವಂತ ಉದ್ಯಮನೂ ಕೂಡ ಒಂದು ದೊಡ್ಡ ಅವಕಾಶ. ಹಾಗಾಗಿ ಇವತ್ತಿನ ಒಂದು ವ್ಯವಸ್ಥೆನಲ್ಲಿ ಸ್ವಂತ ಉದ್ಯಮಕ್ಕೂ ಕೂಡ ಸಾಕಷ್ಟು ಅವಕಾಶ ಇದೆ. ಹಾಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖೇನ ನೀವು ಒಂದು ಒಳ್ಳೆಯ ಹುದ್ದೆನ ಪಡ್ಕೊಳೋದಕ್ಕೂ ಕೂಡ ಸಾಕಷ್ಟು ಅವಕಾಶಗಳು ಇದೆ. ಹಾಗಾಗಿ ಈ ಕೇಂದ್ರದಲ್ಲಿ ಒಂದು ಕೋಚಿಂಗ್ ಅಕಾಡೆಮಿನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ವಿಶ್ವವಿದ್ಯಾನಿಲಯ ನಮ್ಮ ಕುಲಸಚಿವರಿಗೆ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇದೆ. ಅವರು ಈಗಾಗಲೇ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಕೋಚಿಂಗ್ ಅಕಾಡೆಮಿನಲ್ಲಿ ವಿದ್ಯಾರ್ಥಿನಿಯರಿಗೆ ಸಾಕಷ್ಟು ಕ್ಲಾಸಸ್ನ ತಗೊಂಡು ಅವರಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿ ಮತ್ತು ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಈ ವರ್ಷದಿಂದ ಸ್ಕಿಲ್ ಡೆವಲಪ್ಮೆಂಟ್ಗೆ ಹೆಚ್ಚಿನ ಆದ್ಯತೆನ ಕೊಡ್ತಾ ಇದ್ದೀವಿ. ಪ್ರತಿ ಕೋರ್ಸಲ್ಲಿ ಅದಕ್ಕೆ ಸೂಕ್ತವಾದ ಒಂದು ಸ್ಕಿಲ್ಲನ್ನು ಡೆವಲಪ್ ಮಾಡೋ ರೀತಿಯಲ್ಲೂ ಕೂಡ ನಾವು ಪಠ್ಯಕ್ರಮನ ರಚನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರೊಫೆಸರ್ ನಾಗರಾಜು ಅವರು ಮತ್ತು ಅವರೆಲ್ಲ ಬೋಧಕ ಸಿಬ್ಬಂದಿಯವರು ಇಲ್ಲಿರುವ ಕೋರ್ಸ್ಗಳಿಗೆ ಯಾವ್ಯಾವ ರೀತಿಯ ಸ್ಕಿಲ್ ಸೂಕ್ತ ಆಗ್ತದೆ ಅದನ್ನು ಅವರು ಒಂದು ಸ್ವಲ್ಪ ಪರಿಶೀಲನೆ ಮಾಡಿ, ಅದನ್ನು ಪ್ರತಿ ಅಧ್ಯಯನ ಮಂಡಳಿಯಿಂದವರು ಮಾಡಿರ್ತಾರೆ. ಅದರಲ್ಲಿ ಈ ಭಾಗದಲ್ಲಿ ಯಾವ ರೀತಿಯ ಸ್ಕಿಲ್ ಬೇಕಾಗ್ತದೆ ಅಂತ ಅವರು ಪರಿಶೀಲನೆ ಮಾಡಿ ಅದನ್ನು ನಮಗೆ ಮಾಹಿತಿನ ಕೊಟ್ಟರೆ ಆ ಒಂದು ಕೌಶಲ್ಯ ಅಭಿವೃದ್ಧಿಗೆ ಏನೆಲ್ಲ ಪ್ರಯತ್ನಗಳು ಬೇಕೋ ಅದನ್ನು ಕೂಡ ನಾವು ಖಂಡಿತ ಮಾಡ್ತೀವಿ. ಹಾಗಾಗಿ ನೀವು ವಿದ್ಯಾರ್ಥಿನಿಯರು ಈ ಅವಕಾಶನ ಸದ್ಬಳಕೆ ಮಾಡ್ಕೋಬೇಕಾಗ್ತದೆ. ಇದರಿಂದ ಒಂದು ಒಳ್ಳೆಯ ವ್ಯಕ್ತಿತ್ವನ ನಿರ್ಮಾಣ ಮಾಡಿಕೊಂಡು ಸಮೃದ್ಧ ಜೀವನನ ಕೂಡ ನೀವು ಕಟ್ಕೋಬೇಕಾಗ್ತದೆ. ಹಾಗೆ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಲ್ಲಿ ನಾನು ಮತ್ತೊಂದು ಮನವಿನ ಮಾಡ್ತಾ ಇದ್ದೀನಿ. ಬೀದರ್ನಲ್ಲಿ ನಾವು ಪ್ರಾದೇಶಿಕ ಕೇಂದ್ರನ ಪ್ರಾರಂಭ ಮಾಡಿದ್ದೀವಿ. ಬೀದರ್ನಲ್ಲಿ ಹಿಂದೆ ಇದ್ದಂಥ ಮಾನ್ಯ ಶಾಸಕರಾದ ಬಂಡೆಪ್ಪ ಕಾಶಂಪುರ್ ಅವರು ನಮಗೆ 6 ಎಕರೆ ಜಾಗ ಕೊಟ್ಟು ಹಾಗೆ 1 ಕೋಟಿ ಅನುದಾನನೂ ಕೂಡ ಕೊಡಿಸಿದ್ರು. ಈಗ ಅಲ್ಲಿ ಒಂದು ಅಡ್ಮಿನ್ ಬ್ಲಾಕನ್ನು ಪ್ರಾರಂಭ ಮಾಡಿದ್ದೀವಿ. ಅದರದ್ದು ಈಗ ಸೀಲಿಂಗು ಕೂಡ ಆಗಿದೆ. ಅದರ ಮುಂದಿನ ಅಭಿವೃದ್ಧಿಗೆ ಮಾನ್ಯ ಶಾಸಕರು ನಮಗೆ ಸ್ವಲ್ಪ ಬೆಂಬಲ ಕೊಡಬೇಕು, KKRDBಯಿಂದ ನಮಗೆ ಅನುದಾನ ಕೊಡಿಸ್ಬೇಕು ಅಂತಲೂ ಕೂಡ ನಾನು ಕೋರ್ತಾ ಇದ್ದೀನಿ. ಯಾಕೆಂದರೆ ಬೀದರು ಕೂಡ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಇರೋದ್ರಿಂದ ಈ ಭಾಗದ ವಿದ್ಯಾರ್ಥಿನಿಯರ ವಿದ್ಯಾಭ್ಯಾಸಕ್ಕೆ ಇದು ಅನುಕೂಲ ಆಗ್ತದೆ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ತಾ ಇದ್ದೀವಿ. ಹಾಗೆ ಈ ಪ್ರಾದೇಶಿಕ ಕೇಂದ್ರ ಆಗಿರೋದ್ರಿಂದ ಮಕ್ಕಳಿಗೆ ಈಗ ಮಾರ್ಕ್ಸ್ ಕಾರ್ಡಿಗೆ ಅಥವಾ ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಏನೋ ಅಡ್ಮಿನಿಸ್ಟ್ರೇಟಿವ್ ವರ್ಕಿಗೆ ಅವರು ಪ್ರತಿ ಬಾರಿ ಬಿಜಾಪುರಕ್ಕೆ ಬರೋ ಅವಶ್ಯಕತೆ ಇರೋದಿಲ್ಲ. ನಮ್ಮದೇ ಒಂದು ಸ್ವಂತ ಕಟ್ಟಡ ಆಗಿ ಅದು ಪ್ರಾದೇಶಿಕ ಕೇಂದ್ರ ಆಗಿ ಕಾರ್ಯಾರಂಭ ಮಾಡಿದರೆ ಆ ಭಾಗದ ಎಲ್ಲ ವಿದ್ಯಾರ್ಥಿನಿಯರು ಈ ಎಲ್ಲ ಸೌಲಭ್ಯಗಳನ್ನು ಬೀದರ್ನಲ್ಲೇ ಪಡೆಯೋದಕ್ಕೆ ಸಾಧ್ಯ ಆಗ್ತದೆ.
ಗುರು ಮತ್ತು ಅದರ ಪರೋಕ್ಷವಾಗಿ ನಮಗೆ ಹೆಲ್ಪ್ ಮಾಡ್ತಾರಲ್ಲ, ಸಹಾಯ ಮಾಡ್ತಾರಲ್ಲ ಅವರು, ಅಂತ ಒಂದು ಸ್ಥಾನವನ್ನ ಮಾನ್ಯ ಶಾಸಕರು ಕೊಟ್ಟಿದ್ದಾರೆ. ಇಂದಿನ ದಿನಗಳಲ್ಲಿ ಎಲ್ಲ ಕಡೆ ನೋಡ್ತೀವಿ, ಮೊದಲ ಪ್ರಯಾರಿಟಿ ಶಿಕ್ಷಣಕ್ಕೆ ಯಾರೂ ಕೊಡುವುದಿಲ್ಲ. ಅಂತ ಒಂದು ಸಂದರ್ಭದಲ್ಲಿಯೂ ಕೂಡ ಈ ಒಂದು ಸ್ನಾತಕೋತ್ತರ ಕೇಂದ್ರ ನನ್ನ ಊರಲ್ಲಿ ಆಗಲಿ ಒಬ್ಬರು ಸಿಂಡಿಕೇಟ್ ಸದಸ್ಯರ ಮೂಲಕ ಅದನ್ನು ಸಾಕಾರಗೊಳಿಸ್ಬೇಕನ್ನುವಂಥ ಉತ್ತುಂಗ ಒಂದು ಸಾಧನೆಯನ್ನ ಮಾಡಿರುವಂಥವ್ರು ಮಾನ್ಯ ಶಾಸಕರು. ಯಾಕಂತಂದ್ರೆ ಅಂಥ ಶಾಸಕರು ನಿಮಗೆಲ್ಲ ಸಿಕ್ಕಿದ್ದಾರೆ ಅಂತಂದ್ರೆ ಪುಣ್ಯ ಅಂತ ನನಗೆ ಭಾವಿಸ್ತೇನೆ. ಯಾಕಂತಂದ್ರೆ ನಾವು ಸಾಕಷ್ಟು ಸಾರಿ ಎಲ್ಲ ಕಡೆ ಅಡ್ಡಾಡ್ತೀವಿ, ಸೌಜನ್ಯದಿಂದ ನಮ್ಮನ್ನು ಮಾತಾಡ್ಸಲ್ಲ, ನೋಡೋಣ ಅಂತಂತಾರೆ. ಆದ್ರೆ ಸರ್ 1 ಗಂಟೆಗಳ ಕಾಲ ನಮ್ಮ ಜೊತೆ ಇಂಟ್ರಾಕ್ಷನ್ ಸಂವಾದವನ್ನು ಮಾಡಿ ಅತಿ ತಾಳ್ಮೆಯಿಂದ ನಮ್ಮನ್ನ ಈ ಎಲ್ಲವನ್ನ ಮಾತಾಡಿಸಿ ನಮ್ಮ ಬೇಡಿಕೆಗಳೇನು ಇನ್ನೂ ಇದ್ರೆ ಹೆಚ್ಚೆಚ್ಚು ಪ್ರಸ್ತಾವನೆಗಳನ್ನ ಸಲ್ಲಿಸ್ತಾರೆ, ನಾ ಎಲ್ಲ ಸಹಾಯವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್ ತಾವು ಹೇಳಿದ ಹಾಗೆ ಇಲ್ಲಿ ಮಾತ್ರ ಅಲ್ಲ, ನಮ್ಮ ವಿಶ್ವವಿದ್ಯಾಲಯದ ಎಂಟೈರ್ ವಿಶ್ವವಿದ್ಯಾಲಯದ ಎಲ್ಲ ಒಂದು ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳ ಪರವಾಗಿ ತಮ್ಮೆಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಹೀಗಾಗಿ ಅವರ ಸನ್ಮಾನ ಸಮಾರಂಭ ಇವತ್ತು 145ನೇ ಸಾಮಾನ್ಯ ಸಿಂಡಿಕೇಟ್ ಸಭೆಯ ಒಂದು ವಿಶೇಷ ದಿನದಂದು ನಮಗೆ ಹಮ್ಮಿಕೊಳ್ಳಲು ಬಹಳ ಖುಷಿ ಅನ್ನಿಸ್ತಾ ಇದೆ. ಒಂದು ಶಿಕ್ಷಣ ರಂಗಕ್ಕೆ ಅವರ ಕೊಡುಗೆಯನ್ನು ಕೂಡ ಅಪಾರ ಅನ್ನೋದಕ್ಕೆ ಇದು ಒಂದು ಬಿಲ್ಡಿಂಗ್ ಕೂಡ ಸಾಕ್ಷಿಯಾಗಿದೆ. ಇನ್ನೂ ನಾವು ಬರ್ತಾ ಬರ್ತಾ ಮಾತಾಡಿದ್ದೀವಿ, RC Patil ಹೇಳ್ತಾ ಇದ್ರು, ಇನ್ನೂ ಸರ್ ಇದಕ್ಕೆ 9 ಕೋಟಿ ರೂಪಾಯಿಗಳನ್ನ, 6 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ನಾವು ಒಳ್ಳೆ CC ರೋಡನ್ನು ಮಾಡಿ, ನನ್ನ ಕಾನ್ಸೆಪ್ಟ್ ಹೀಗಿದೆ, ಕಲ್ಪನೆ ಹೇಗಿದೆ, ಶಾಸಕರು ಈ ಥರ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ರು. ನಾನು ಈ ಒಂದು ವರ್ಷದ ಅವಧಿಯಲ್ಲಿ ನಾನು ಎಲ್ಲೂ ಕಾಣಲಿಲ್ಲ, ಅದನ್ನು ಸಿನ್ನೂರಿನಲ್ಲಿ ಕಂಡೆ ಅನ್ನುವಂಥದ್ದು ನಾನು ಬಹಳ ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊತೀನಿ. ಯಾಕಂತಂದ್ರೆ ನಮಗೆ ಎಲ್ಲರೂ ಫಂಡ್ ಕೊಡ್ತಾರೆ, ನೀವೇ ನೋಡ್ಕೊಳ್ಳಿ ಅಂತಂತಾರೆ. ಆದ್ರೆ ಇದನ್ನ ಒಂದು ಕಾನ್ಸೆಪ್ಟ್ ಈ ತರ ಇರಬೇಕು, ಕಲ್ಪನೆ ಅನ್ನುವಂಥದ್ದು ಒಂದು ಕನಸನ್ನ ಕಂಡಂಥವ್ರು ಇಲ್ಲಿ ಶಾಸಕರು ಅಂತಂದ್ರೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕಾಗಿ ಸರ್ ತಾವು ಏನು ಕಟ್ಟಡವನ್ನು ಉಳಿಸಿ ಒಂದು ಆಸ್ತಿಯನ್ನು ಸೃಜಿಸಿಕೊಟ್ಟಿದ್ದೀರಿ, ಅದನ್ನ ಒಳ್ಳೆಯತನದಿಂದ ನಾವು ಕೂಡ ಅದನ್ನು ಬೆಳೆಸ್ಕೊಂಡು ಮತ್ತೆ ಇಲ್ಲಿ ವಿದ್ಯಾರ್ಥಿನಿಯರಿಗೆ ಸಾಕಷ್ಟು ಏನು ಹೆಲ್ಪ್ ಆಗ್ಬೇಕಾಗಿದೆ ಎಲ್ಲ ಕೋರ್ಸ್ಗಳನ್ನು ಆರಂಭ ಮಾಡಿ ನಿಮ್ಮ ಕನಸನ್ನ ನಾವು ಕೂಡ ಸಹಕಾರ ಮಾಡೋಕ್ಕೆ ನಿಮ್ಮ ಜೊತೆ ಇರ್ತೀವಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.